ಸಂಚಿಕೆ ಶುರುವಿನಲ್ಲಿ ಶಂಕರ ಗೌರಿ ಮನೆಯಿಂದ ಬಂದು ಕೋಳಿ ಚಿರ್ಮಿರಿ ಹತ್ರ, ಆ ಗೌರಿಗೆ ಮನಸ್ಸೇ ಇಲ್ಲ, ಮನಸ್ಸಿಲ್ದಿದ್ದ ಕಲ್ಲು ಮೃಗ ಅವಳು, ನನ್ನೇನು ಅಂದ್ಕೊಂಬಿಟ್ಟಿದ್ದಾಳೆ ಅವಳು, ಮನುಷ್ಯತ್ವ ಆಗಲಿ ಏನೂ ಉಳ್ಕೊಂಡಿಲ್ಲ ಅವಳು, ಅವಳಿಗೆ ಕಲ್ಲು ಬಂಡೆ ಆಗ್ಬಿಟ್ಟಿದ್ದಾಳೆ ಅವಳು ಅಂತ ಹೇಳ್ತಿರ್ತಾನೆ ಶಂಕರ. ಆಗ ಕೋಳಿ ಎತ್ಕೊಂಡು ಹಣ ಅದು ಅಂತಂದಾಗ ಏನ್ಲ ಮತ್ತೆ ಅವಳು ಏನು ಅನ್ಕೊಂಡವಳೆ ನನ್ನ ಸ್ವಾಭಿಮಾನ ಸತ್ತೋಗಿರೋ ಮನುಷ್ಯನಾಗಿ ಕಾಣಿಸ್ತೀನ ನಾನು? ನನ್ನ ಜಾಗದಲ್ಲಿ ಬೇರೆ ಯಾರನ್ನ ಇದ್ದಿದ್ರೆ ಅವ್ರ ಮನೆ ಕಡೆ ಕೂಡ ತಲೆ ಹಾಕ್ತಿರ ಮಲಗ್ತಾ ಇರಲಿಲ್ಲ. ಆದರೆ ನಾನು ಅವಳು ಕತ್ಪಟ್ಟಿ ಹಿಡಿದು ಮನೆಯಿಂದ ಹೊರಕ್ಕಾಕಿದ್ರು ಕೂಡ ಮತ್ತೆ ಅಲ್ಲಿಗೆ ಏನಕ್ಕೆ ಹೋದ್ನಿ ಗೊತ್ತೇನಿಲ್ಲ, ನನ್ನ ರೌಡಿ ಬೇಬಿಗೋಸ್ಕರ ಹೋದೆ ಅಲ್ಲಿಗೆ ಅಂತ ಹೇಳ್ತಿರ್ತಾನೆ ಶಂಕರ. ರೌಡಿ ಬೇಬಿ ನಾನು ಹೋಗೋದನ್ನೇ ಕಾಯ್ಕೊಂಡಿರ್ತಾಳೆ, ನಾನು ನೋಡಿದ್ರಷ್ಟು ಖುಷಿಯಾಗಿರ್ತಾಳೆ ಅಂತ ನಾನು ಅಲ್ಲಿಗೆ ಹೋದೆ. ಆದರೆ ಅವ್ರ ಮನೆ ಬಾಗಿಲಿಗೆ ಹೋಗಿದ್ದಕ್ಕೆ ಅವಳೇನು ಮಾಡಿದ್ಲು ಗೊತ್ತೇನಿಲ್ಲ, ನನ್ನ ಹಣೆಗೆ ಗನ್ನು ಇಕ್ಕಿದ್ಲು. ಪ್ರೀತಿನೇ ತುಂಬ್ಕೊಂಡು ಆಭರಣ ಥರ ಇದ್ದ ಗೌರಿಯಲ್ಲಿ ದುರಹಂಕಾರನೇ ತುಂಬ್ಕೊಂಡಿರೋ ಈ ಗೌರಿಯಲ್ಲಿ ನನ್ನ ಗೌರಿ ಅಲ್ಲ ಇವಳು ಅಂತ ಹೇಳ್ತಿರ್ತಾನೆ ಶಂಕರ. ನೂರಕ್ಕೆ ನೂರು ಹೇಳ್ತೀನಿ, ಇವಳು ನನ್ನ ಗೌರಿನೇ ಅಲ್ಲ, ಆದರೆ ಅವ್ರ ಮನೆ ಕಡೆ ಇನ್ಯಾವತ್ತೂ ನಾನು ತಲೆ ಇಕ್ಕಿ ಕೂಡ ಹೋಗಲ್ಲ ಅಂತ ಹೇಳ್ತಾನೆ. ಆಗ ಕೋಳಿ ಚುರುಮುರಿ ಎತ್ಕೊಂಡು ಅಣ್ಣ ಅತ್ಕೆವ ಅಂತ ಹೇಳ್ತಾರೆ. ಯಾವಳ್ಳ ಅತ್ಕೆವ, ಯಾವರು ನಿಮ್ಮ ಅತ್ತಿಗೆ ಅಲ್ಲ, ಇನ್ನೊಂದು ಕಿತ್ತ ನನ್ನ ಮುಂದೆ ಏನಾನ ಅವಳ ಅತ್ತಿಗೆ ಅಂತ ಹೇಳಿದ್ರೆ ನಿಮ್ಮ ಪಾಲಿಗೆ ನಾನು ಸತ್ತೋದೆ ಅಂತ ತಿಳ್ಕೊಳ್ರಿ ಅಂತ ಹೇಳ್ತಾನೆ ಶಂಕರ. ಇನ್ಮೇಲಕ್ಕಿಂದ ಗಂಗಾನೇ ನಿಮ್ಮ ಕತ್ಗೆ, ಗ ಈ ಶಂಕರನ ಹೆಂಡ್ತಿ ಗಂಗಾನೇ ಅಂತ ಹೇಳ್ತಾನೆ. ಆಗ ಕೋಳಿ ಇದ್ಕೊಂಡು ಆಯ್ತಣ್ಣ ನೀವು ಹೇಳ್ದಂಗೆ ಕೇಳ್ತೀರಿ ಅಂತ ಹೇಳ್ತಾನೆ. ಅಣ್ಣ ನಾನೊಂದು ಮಾತು ಕೇಳ್ತೀನಿ, ಉತ್ತರ ಹೇಳು. ಈಗ ಹೇಳ್ದೆಲ್ಲ ಗಂಗಾನೇ ಹೆಂಡ್ತಿ ಅಂತ, ಈ ಮಾತನ್ನ ನೀನೇ ಮನ್ಸಾರೆ ಒಪ್ಕೊಂಡು ಹೇಳ್ತಾ ಇದೀಯಾ, ಇಲ್ಲ ಯಾರನ್ನ ಹೇಳಿದ ಮಾತು ಕೇಳ್ಕೊಂಡು ಈ ಥರ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾನೆ ಕೋಳಿ. ಚಿರ್ಮುರಿ ಕೂಡ ಹೇಳಣ್ಣ, ನಿನ್ನ ಮನ್ಸಾಗ ನಿಜವಾಗೂ ಗಂಗಾನೇ ಇದ್ದಾಳಾ, ನಿಜವಾಗೂ ಮದುವೆ ಆಗ್ತೀಯಾ, ಹೇಳಣ್ಣ ಹೇಳಣ್ಣ ಅಂತ ಕೇಳ್ತಾನೆ. ಹಾಗೆ ಈ ಕಡೆ ಭೈರಾದೇವಿ ಐನೋರ್ಗೆ ಫೋನ್ ಮಾಡಿ, ಐನೋರೇ ನೀವು ಮೊದಲನೇ ಹೆಂಡ್ರು ತಾಲಿ ತಗೊಂಬ ಅಂತ ಹೇಳಿದ್ರಲ್ಲ, ತಗೊಂಬರೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ, ಆ ತಾಲಿ ಸಿಗ್ತೈತೆ, ಆ ತಾಲಿಗನ್ನ ಸಿಕ್ಕಿಲ್ಲ ಅಂತಂದರೆ ಬೇರೆ ಪರಿಹಾರ ಏನಾನ ಇದ್ದರೆ ಹೇಳ್ರಿ ಅಂತ ಕೇಳ್ತಾಳೆ ಭೈರಾದೇವಿ. ಆಗ ಐನೋರು ಇದ್ಕೊಂಡು, ನೋಡಮ್ಮ ನಾನು ಮೊದಲೇ ಹೇಳಿದ್ದೀನಿ, ಮೊದಲನೇ ಹೆಂಡ್ತಿ ಇರೋ ಇರೋ ಹತ್ರ ತಾಲಿ ತೊಗೊಂಬಂದ್ರೆ ನೀ ಗಂಗನ ಮದುವೆ ಆಗೋದು ಅಂತ, ಬೇರೆ ಪರಿಹಾರ ಏನೂ ಇಲ್ಲ, ಗಂಗಾಗೆ ಆ ತಾಲಿನೇ ಕಟ್ಟಿದ್ರೆ ಮಾತ್ರನೇ ಮದುವೆ, ಇಲ್ಲ ಅಂದರೆ ಇನ್ನು ಜನ್ಮದಲ್ಲಿ ಮದುವೆ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ ಐನೋರು. ಆಗ ಭೈರಾದೇವಿ ಕೋಪ ಬಂದು, ಲೇ ನೀನು ಯಾವ ಪೂಜಾರಿ ಇಲ್ಲ, ದೇವ್ರ ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡಲ್ಲಂತೆ, ಹಂಗೆ ನೀನು ಕೂಡ ಯಾರೇನೇ ಮಾಡಲಿ, ಯಾರು ಅಡ್ಡನೇ ಅಡ್ಡ ಬರಲಿ, ನಾನು ಗಂಗನಿಗೂ ಶಂಕರನಿಗೂ ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಐನೋರಿಗೆ ಸವಾಲಾಕಿ ಫೋನ್ ಇಡ್ತಾಳೆ ಭೈರಾದೇವಿ. ನಮ್ಗೊತ್ತು ನೀನು ಆವತ್ತು ಯಾರ್ದೋ ಮಾತಕ್ಕೆ ಕಟ್ಬಿದ್ದು ನೀನೇ ಆ ನಿರ್ಧಾರ ತಗೊಂಡಿತ್ತು ಅಂತ, ಗನ್ ಗಂಗಾನ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಹೇಳಿಲ್ಲ ಅಂತ ಹೇಳ್ತಾನೆ ಕೋಳಿ. ಆಗ ಚುರುಮುರಿ ಇದ್ಕೊಂಡು, ಅಣ್ಣ ನಿಜ ಹೇಳಣ್ಣ, ನೀನು ಗಂಗನ್ನ ಇಷ್ಟಪಟ್ಟು ಮದುವೆ ಆಗ್ತಾಯಿದ್ದೀಯಾ, ಇಲ್ಲ ಯಾರ್ದೋ ಮಾತಿಗೆ ಕಟ್ಟು ಬಿದ್ದಿದ್ದೀಯಾ ತಾನೇ ಅಂತ ಹೇಳ್ತಾನೆ. ನಮಗೆ ಕೂಡ ಹುಟ್ಟಿದ ಅಣ್ಣ ಇಲ್ಲದೆ ಇರ್ಬೋದು, ನೀವು ನೀವು ನಮಗೆ ಅಣ್ಣನ ಪ್ರೀತಿ ತೋರಿಸಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನೈತೆ ಅಂತ ನಮ್ಗೆ ಗೊತ್ತಿಲ್ವಾ ಅಂತ ಹೇಳ್ತಾನೆ ಚುರುಮುರಿ. ನಿನ್ನ ಬಾಯಿನಾಗೆ ನನ್ನ ಗಂಗಾ ನನ್ನ ಹೆಂಡ್ತಿ ಅಂತ ಹೇಳ್ಬೋದು, ಆದರೆ ನಿನ್ನ ಮನಸ್ಸಿನಾಗೆ ಏನೈತೆ ಅಂತ ನಿನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾನೆ ಕೋಳಿ. ಆ ಕಣ್ಣ ಒಂದ್ಸತಿ ಕನ್ನಡಿಯಲ್ಲಿ ನೋಡ್ಕಣ, ನಿನ್ನ ಕಣ್ಣು ಸತ್ಯ ಏನು ಅಂತ ಹೇಳ್ತೈತೆ ಅಂತ ಹೇಳ್ತಾನೆ ಕೋಳಿ. ಚುರುಮುರಿ ಇದ್ಕೊಂಡು, ಬೇಡ ಕಣಣ್ಣ, ನಿನಗೆ ನೀನೇ ಮೋಸ ಮಾಡ್ಕೊಂಬೇಡ, ಮೊತ್ತು ಮುಣಗಿದ್ರೆ ಹೋಯ್ತು, ಮುತ್ತಾಡಿದ್ರೆ ಹೋಯ್ತು ಅಂತ ಹೇಳ್ತಿರ್ತಾನೆ. ಜೀವನ ಅಂದ್ರೇನೆ ಹಿಂಗೆ ಕಣಣ್ಣ, ಒಂದು ನಿರ್ಧಾರದಿಂದ ನಿಮ್ಮ ಬದುಕೇ ಮುಳುಗೋಗ್ತದೆ, ನೀವು ನಿರ್ಧಾರನ ಬದಲಾಯಿಸಿಕೊಳ್ಳೋಣ ಅಂತ ಹೇಳ್ತಾನೆ ಚುರುಮುರಿ. ಆಗ ಶಂಕರ ಎತ್ಕೊಂಡು, ಅದೆಲ್ಲ ನನಗೆ ಗೊತ್ತು, ಒತ್ತಡಕ್ಕೆ ಬಿದ್ದೋ ಒತ್ತಾಯಕ್ಕೆ ಬಿದ್ದೋ ಗಂಗನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಮಾತು ಕೊಟ್ಟಂಗೆ ಆ ಮಾತು ಮೇಲೆ ನಾನು ನಿಂತ್ಕೊತೀನಿ ಅಂತ ಹೇಳ್ತಾನೆ ಶಂಕರ. ಹಾಗೆ ಈ ಕಡೆ ವಿಜಿ ಬಂದು, ಎಲ್ಲನ ಹೋಗ್ತಾ ಇದೀಯಾ, ಯಾಕೆ ಇದೆಲ್ಲ ತೆಗ್ದಿಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅಯ್ಯೋ ಇಲ್ಲ ಅಕ್ಕ, ನಾನೆಲ್ಲಕ್ಕ ಹೋಗಲಿ, ಭುವಿಗೆ ಹುಷಾರಿಲ್ಲ, ಅದು ಬಿಟ್ಟು ಭುವಿ ನೋಡ್ಕೊಂಡ್ಬಿಟ್ಟು ನಾನೆಲ್ಲಿ ಹೋಗಲಿ, ಯಾವ ಆಫೀಸ್ಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ, ಇದೆಲ್ಲ ನನ್ನ ಮಗಳ ಟ್ರೀಟ್ಮೆಂಟ್ಗೋಸ್ಕರ ತೆಗೆದಿಡ್ತಾ ಇದ್ದೀನಿ, ಅಮೇರಿಕ ಕರ್ಕೊಂಡು ಹೋಗ್ಬೇಕಲ್ಲ, ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಲ್ಲ, ಅದಕ್ಕಾಗಿ. ನಾನು ಒಬ್ಬ ಲಂಚ ತಗೊಳ್ಳೋ ಅಧಿಕಾರಿ ಆಗಿದ್ದರೆ ನನ್ನ ಹತ್ರನೂ ಆಸ್ತಿ ಪಾಸ್ತಿ ಎಲ್ಲ ಜೋರಾಗಿರೋದು, ನನಗೆ ಏನು ಮಾಡೋದು, ಲಂಚ ತಗೊಳ್ಳೋ ಬುದ್ಧಿನೇ ಬಂದಿಲ್ಲ ನನಗೆ ಹಾಗಂತ ಹೇಳ್ತಿರ್ತಾಳೆ ಗೌರಿ. ಹಾಗೆ ಅಕ್ಕ ಕಾರು ಬಂಗ್ಲೆ ಎಲ್ಲ ಮಾಡಿಕೊಂಡು ಎಲ್ಲ ಇಟ್ಕೊಂಡಿದ್ರು. ಆಗ ನನ್ನ ಮಗಳನ್ನ ಎಲ್ಲಿಗೆ ಬೇಕಾದರೂ ಇಂಪಿಲೆ ಇಂಪ್ಲೇಷನ್ ಮೇಲೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸ್ಬೋದಾಗಿತ್ತು, ಆದರೆ ಈಗ ಅದು ಕೂಡ ಆಗ್ತಾಯಿಲ್ಲ. ಇವಾಗ ಇದೆಲ್ಲ ಈ ಟೈಮ್ಗೆ ಈ ಒಡವೆ ಎಲ್ಲ ಯೂಸ್ ಆಗುತ್ತಲ್ಲ, ಅದಕ್ಕೆ ನಾನು ತೆಗೆದು ಇಡ್ತಾಯಿದ್ದೀನಿ ಅಂತ ಹೇಳ್ತಿರ್ತಾಳೆ ಗೌರಿ. ಒಡವೆ ಎಲ್ಲ ಮಾರಿ ಎಷ್ಟು ಬರುತ್ತೆ ಅಂತ ನೋಡಿ ಇನ್ನೂ ಏನಾನ ಬೇಕಾದರೆ ಅರೇಂಜ್ ಮಾಡ್ಕೊಬೇಕು ಅಂತ ಹೇಳ್ತಾಳೆ ಗೌರಿ. ಆಗ ವಿಜಿ ಕೇಳಿಸ್ಕೊಂಡು, ಯಾಕೆ ಗೌರಿ ನೀನು ಇಷ್ಟೊಂದು ಸ್ವಾರ್ಥಿ ಆಗೋದೆ ಅಂತ ಹೇಳ್ತಾಳೆ. ಅಕ್ಕ ನೀವು ನನ್ನ ಕ್ರೂರಿತನ ಕ್ರೂರಿ ಅಂದ್ಬಿಟ್ರಾ ಅಂತ ಕೇಳ್ತಾಳೆ ಗೌರಿ. ಇನ್ನೇನು ಗೌರಿ ಇಷ್ಟೊಂದು ಕ್ರೂರ್ತನವಾಗಿ ವರ್ತಿಸ್ತಾ ಇದೀಯಲ್ಲ, ಬೇಡ ಗೌರಿ, ಇಷ್ಟೊಂದು ಕ್ರೂರ್ತನ ಬೇಡ. ಯಾವ ಡಾಕ್ಟ್ರ್ ಹತ್ರಕ್ಕೆ ಹೋದ್ರೂ ಕೂಡ ಮೊದಲು ಹೇಳೋದು will power ಇರಬೇಕು ಅಂತ. ಭುವಿ will power ಎಲ್ಲ ಶಂಕರನ ಹತ್ರ ಇರೋದು. ಅವಳು ಡೆವಿಲ್ ಅಂಕಲ್ ಡೆವಿಲ್ ಅಂಕಲ್ ಅಂತ ಕನ್ವರ್ಸ್ತಾ ಇದ್ದಾಳೆ, ಅವಳು ಡೆವಿಲ್ ಅಂಕಲ್ ನೋಡಬೇಕು ಅಂತ ತಳವಳಿಸ್ತಾ ಇದ್ದಾಳೆ. ಭುವಿಗೆ ಬೇಕಾಗಿರೋದು ಟ್ರೀಟ್ಮೆಂಟ್ ಅಲ್ಲ, ಶಂಕರವ್ರದ್ದು ಒಂದೇ ಒಂದು ಮಾತು, ಶಂಕರವ್ರದ್ದು ಒಂದೇ ಒಂದು ಅಪ್ಪಿಗೆ, ಶಂಕರವರು ಒಂದೇ ಒಂದು ಕಿತ ಪ್ರೀತಿ ತೋರಿಸ್ಲಂದರೆ ಅವಳು ಎದ್ದೇಳ್ತಾಳೆ. ಅವ್ರಿಗೆ ಶಂಕರವ್ರಿಗೆ ಒಂದೇ ಒಂದು ಅವಕಾಶ ಕೊಡು ಗೌರಿ ಅಂತ ಕೇಳ್ತಾಳೆ ವಿಜಿ. ಆಗ ನೋಡು ಭುವಿ ಎದ್ದು ಕೂತ್ಕೊಂತಾಳೆ ಅಂತ ಹೇಳ್ತಾಳೆ ವಿಜಿ. ಆಗ ಗೌರಿ ಎದ್ಕೊಂಡು, ಇದೆಲ್ಲ ಸಾಧ್ಯ ಇಲ್ಲಕ್ಕ, ಅವನು ಶಂಕರವರು ಬಂದು ಭುವಿ ಅಂತ ಎದ್ದು ಕು ಹೇಳಿದ ತಕ್ಷಣ ಎದ್ದು ಕುತ್ಕೊಳೋದಕ್ಕೆ ಅವನೇನು ದೇವ್ರಾ? ದೇವರಲ್ಲ, ಮನುಷ್ಯ ಅಂತ ಅನ್ಸ್ಕೊಳೋದಕ್ಕೂ ಲಾಯಕ್ಕಿಲ್ಲ. ನೀವು ನೋಡಿದ್ರೆ ಅಂಥವನಿಗೋಗಿ ಬಿಲ್ಡಪ್ ಕೊಡ್ತಾ ಇದ್ದೀರಲ್ಲ, ಅವ್ರು ಬಂದ್ರಷ್ಟೇ ಹುಷಾರಾಗೋದು ಅಂತ ಹೇಳ್ತಿದ್ರಲ್ಲ ನೀವು, ನಿಮ್ಗೇನು ಹೇಳಲಿ ನಾನು ಅಂತ ಹೇಳ್ತಾಳೆ ಗೌರಿ. ಆಗ ವಿಜಿ ಇದ್ಕೊಂಡು, ದೇವ್ರೇ ಗೌರಿ, ಒಬ್ಬ ಹೆಂಡ್ತಿಗೆ ಗಂಡ ಯಾವತ್ತಿದ್ರೂ ದೇವರೇ, ಒಬ್ಬ ಮಗಳಿಗೆ ತಂದೆ ಯಾವತ್ತಿದ್ರೂ ದೇವರೇ, ಹಾಗೆ ಒಬ್ಬ ತಂದೆ ಮಗಳಿಗೆ ಯಾವತ್ತೂ ಏನೂ ಇಲ್ಲ ಅನ್ನಲ್ಲ, ಹಾಗೆ ದೇವರು ಕೂಡ ಯಾರನ್ನೇ ಕೇಳಿದ್ರು ಇಲ್ಲ ಅನ್ನಲ್ಲ ಅಂತ ಹೇಳ್ತಿರ್ತಾಳೆ ವಿಜಿ. ತನ್ನ ಪ್ರಾಣ ಕೊಟ್ಟಾದರೂ ಮಕ್ಕಳಾಸೆನ ಪೂರೈಸ್ತಾರೆ ಅಂತ ಹೇಳ್ತಿರ್ತಾಳೆ ವಿಜಿ. ಹಾಗೆ ಈ ಕಡೆ ಪಾರ್ವತಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಈ ರುದ್ರ ಸುನಂದಕ್ಕೆ ಫೋನ್ ಮಾಡಿಬಿಟ್ಟು ಮಿನಿ ಮಿನಿ ಫೋನ್ ಕಾಲ್ ಅಂತ ಹೇಳ್ತಾನೆ. ಅದೆಂಥದ್ದು ಮಿನಿ ಮಿನಿ ಫೋನ್ ಕಾಲ್ ಅಂತ ಹೇಳ್ತಾಳೆ ಸುನಂದ. ಆಗ ಬೈ ರುದ್ರ ಎದ್ಕೊಂಡು, ಮಿನಿ ಮಿನಿ ಫೋನ್ ಕಾಲ್ ಅಲ್ಲ ಮೇಡಮ್, ನೀವು ಹೀಗೆ ಕ್ವಶನ್ ಕೇಳ್ತಾ ಇರ್ತೀರಾ, ನಾನು ಹೇಳಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟು ಕ್ಲೋಸ್ ಆಗಿಬಿಡುತ್ತೆ, ನಿಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ಕಳ್ಳರು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ತಿರ್ತಾನೆ. ಆಗ ಸುನಂದ ಎದ್ಕೊಂಡು, ಅದೆಲ್ಲ ನನಗೆ ಗೊತ್ತಾಗಲ್ಲ, ಇರಿ ನಮ್ಮ ಅತ್ತೆ ಕೈಗೆ ಕೊಡ್ತೀನಿ ಅಂತ ಹೇಳಿ ಕೊಡ್ತಾಳೆ. ಹಲೋ ಯಾರು ಅಂತ ಕೇಳಿದಾಗ ನಾವು ಬ್ಯಾಂಕ್ ಕಡೆಯಿಂದ ಅಂತ ಹೇಳ್ತಾನೆ. ಆಗ ಶಿವರುದ್ರಪ್ಪ ಫೋನ್ ಇಸ್ಕೊಂಡು ಹಲೋ ಚಿನ್ನಿ ಅಂತ ಹೇಳ್ತಾನೆ, I love you ಅಂತ ಹೇಳ್ತಾನೆ. ಆಗ ಪಾರ್ವತಿ ಎದ್ಕೊಂಡು, ಅಯ್ಯೋ ಸುನಂದ, ನನಗೆ ಫೋನಕ್ಕೆ ಮಾಡೋಕ್ಕಾಗ್ದಿದ್ಕೆ ನಿನ್ನ ಫೋನ್ಗೆ ಆ ನನ್ನ ಮಗನೇ ಕಣೆ ಫೋನ್ ಮಾಡಿರೋದು ಅಂತ ಹೇಳ್ತಾಳೆ ಪಾರ್ವತಿ. ಸುನಂದ, ತಗಡು ನನ್ನ ಮಗನೇ ತಿರ್ಗಾ ಫೋನ್ ಮಾಡಿರೋದು, ನನಗೆ ತಗೊಂಬಂದು ತಗ್ಲಿಕ್ಬಿಟ್ಟೆಲ್ಲ ಅಂತ ಹೇಳ್ತಾಳೆ ಪಾರ್ವತಿ. ನಾನು ತಗಡಲ್ಲ, ತುಂಬ ಹ್ಯಾಂಡ್ಸಮ್ ಆಗಿದ್ದೀನಿ ನಾನು ಅಂತ ಹೇಳ್ತಾನೆ ಶಿವರುದ್ರಪ್ಪ. ಆಗ ಶಿವರುದ್ರಪ್ಪ ಎದ್ಕೊಂಡು I love you so much ಅಂದಾಗ ಪಾರ್ವತಿ, ಆ ಮೊಚ್ಚ ನಮ್ಮ ಮನೇಲಿ ಬೇಜಾನ್ ಮಚ್ಚಿದೆ, ಮಚ್ಚು ತಗೊಂಡು ಬಂದು ಕೊಚ್ಚಾಕ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಪಾರ್ವತಿ. ಆ ಮಚ್ಚೆಲ್ಲ I love you so much ಅಂತ ಹೇಳ್ತಾನೆ. ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಅರ್ಥ ಅಂತ ಹೇಳ್ತಿರ್ತಾನೆ ಶಿವರುದ್ರಪ್ಪ. ನಿನ್ನ ಇಷ್ಟ್ರಾಗೆ ನಿಮ್ಮ ಮನೆಗೆ ಬಂದು ಎತ್ತಾಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಏ ನನ್ನ ಮಗನೇ, ನನ್ನ ಮಗನ ಹತ್ರ ಮಾತಾಡು, ಇಲ್ಲಿ ಶಂಕರ ಬಾರಲ್ಲ, ಆ ಕಚ್ಚಡ ನನ್ನ ಮಗ ತಿರ್ಗಾ ಫೋನ್ ಮಾಡವನೆ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊತಾ ಇರ್ತಾಳೆ. ಹಾಗೆ ಈ ಕಡೆ ಸುನಂದ ಗೌರಿ ಹತ್ರ ಮಾತಾಡೋಕ್ಕೆ ಬಂದಿರ್ತಾಳೆ. ಗಂಗಾ ಮದುವೆ ಸೆಟ್ಟಾಗಿದೆ, ಗಂಗಾ ಮದುವೆ ಆಗ್ಬೇಕಂದ್ರೆ ನಿನ್ನ ಕತ್ತಾಗಿರೋ ತಾಲಿ ಕೊಡಬೇಕಂತೆ ಅಂತ ಹೇಳ್ತಿರ್ತಾಳೆ ಗಂಗ ಸುನಂದ.